ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಹಳ್ಳಕ್ಕೆ ಬಿದ್ದ ಕಾರು. ಕಾರಿನಲ್ಲಿದ್ದ ದಂಪತಿಗೆ ಸಣ್ಣ ಪುಟ್ಟ ಗಾಯ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಬಾಗರಹಳ್ಳಿ ಬಳಿ ಘಟನೆ. ಜಾನೇಕೆರೆ ಗ್ರಾಮದ ಅಪ್ಪಣ್ಣ ಎಂಬುವವರಿಗೆ ಸೇರಿದ ಕಾರು. ಆನೆಮಹಲ್ ಬ್ಯಾಕರವಳ್ಳಿ ನಡುವಿನ ರಾಜ್ಯ ಹೆದ್ದಾರಿ ಬ್ಯಾಗರಹಳ್ಳಿ ಸಮೀಪ ರಸ್ತೆ ಬದಿಯ ಹಳ್ಳಕ್ಕೆ ಬಿದ್ದ ಕಾರು. ಕೂಡಲೇ ಸ್ಥಳಕ್ಕೆ ಧಾವಿಸಿದ ಸ್ಥಳೀಯರು. ಹಳ್ಳದಲ್ಲಿ ಸಿಲುಕಿಕೊಂಡಿದ್ದ ದಂಪತಿಯನ್ನು ರಕ್ಷಿಸಿದ ಸ್ಥಳೀಯರು. ಅದೃಷ್ಟವಶಾತ್ ದಂಪತಿ ಪ್ರಾಣಾಪಾಯದಿಂದ ಪಾರು. ಸ್ಥಳಕ್ಕೆ ಪೊಲೀಸರ ಭೇಟಿ ಪರಿಶೀಲನೆ. ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ಅದೇ ಅದೇ ಅವರು ಪಾಪ ಅವರು ಸರಿ ಇಲ್ಲ ಅವ್ರಿಗೆ. ಮಾಡ್ತೀನಿ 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 ಮಾಡ್ತೀನಿ.
ಸ್ವಲ್ಪ ಈ ಕಡೆ ಬನ್ನಿ ಇವ್ರೆ.
ಹಾಂ, ಚೂರು ಬನ್ನಿ. ಇದು ಡಿಪಾರ್ಟ್ಮೆಂಟಿಗೆ ಕಳ್ಸ್ಬೇಕಿದ್ನ. ಈ ಹೊಂಡ ಭಾರಿ ಡೇಂಜರ್ ಇದು.
ಎಷ್ಟು ದಿನ ಆಯ್ತು ಅವರು ಇವ್ರು ಇಂಜಿನಿಯರ್ಗೆ
ಹಾಂ.
ಕಳ್ಸೋ ಮೇಲೆ ಪರಮೇಶ್ ಹೋದ ತಕ್ಷಣ ನೋಡಿ ಹೋಗ್ತೀವಿ.
ಅಲ್ಲ, ಈಗ ಮಾಡ್ದೆ, ಈಗ ಫೋನ್ ಮಾಡ್ದೆ ಅವರಿಗೆ.
ಇಲ್ಲಿ ಹತ್ತಕ್ಕೂ ಕಷ್ಟ ಕಣ್ರಿ, ಏಣಿ ಬೇಕಾಯ್ತು.
ಮಣ್ಣಿತ್ತು ಮಣ್ಣಿತ್ತು ಅನ್ನೋ.
ಇಲ್ಲಿಗ ಇಲ್ಲಿ ಬರ್ಬೋದು ನೋಡಿ ಇಲ್ಲಿ. ಇಲ್ಲಿ, ಇಲ್ಲಿ.
ಮಣ್ಣು.
ಹಗ್ಗ ಕೊಡಿ ಇವ್ರೆ. ಇವ್ರೆ ಹಗ್ಗ ಹಗ್ಗ. ಈ ಕಡೆ, ಈ ಕಡೆ, ಈ ಕಡೆ ಸೈಡ್ ಕೊಡು.
ಇವಾಗ ಅವ್ರಿಗೆ ಸ್ವಲ್ಪ ಏಟಾಗಿದೆ ಮತ್ತೆ ಕಾರ್ ಫುಲ್ ಪಲ್ಟಿ ಆಗಿದೆ. ಈಗ ಅದೇ 108 ಫೋನ್ ಮಾಡಿದ್ರೆ ಈಗ ಕಳಿಸ್ತೀರಾ ಅಥವಾ ಪೊಲೀಸ್ ಬೇಕಾ?
ಅಲ್ಲಿ ಹಗ್ಗ ಹಗ್ಗ ಕೊಡಿ.
ಆಂಬುಲೆನ್ಸ್ ಅಣ್ಣ, ಆಂಬುಲೆನ್ಸ್ ಎಲ್ಲ ಕರ್ಸೋಣ, ಫೋನ್ ಮಾಡಿದ್ದಾರೆ.
ಹಗ್ಗ ಹಗ್ಗ ತಗೊಳ್ಳಿ, ಹಗ್ಗ ತಗೊಳ್ಳಿ.
ಆಂಬುಲೆನ್ಸ್ ಸರ್, ಮೇಡಮ್ ಆಂಬುಲೆನ್ಸ್ ಬೇಡ.
ಕೈ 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 ಕೊಡಿ.
ಜೋಪಾನ ಜೋಪಾನ, ನಿಧಾನ ಬಿಟ್ಬಿಡಿ ಮತ್ತೆ.
ಕೈ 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 ಕೊಡಿ.
ಅಪ್ಪ ಹಿಡ್ಕೊಳ್ಳಿ ನೀವು. ಜೋಪಾನ ಜೋಪಾನ, ಬಿದ್ಬಿಟ್ಟಾರು. ಹಿಡ್ಕೊಳ್ಳಿ, ಇಬ್ರು ನೀವು ಹಿಡ್ಕೊಳ್ಳಿ, ನೀವು ಹಿಡ್ಕೊಳ್ಳಿ. ಅಮ್ಮ, ನೀವು, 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 ನೀವು.
ಈ ಕಡೆಯಿಂದ ಬಂದಿದೆ ಗಾಡಿಯಾ?
ಈ ಕಡೆ ಬರ್ತಾ ಇರೋದು. ಈ ಕಡೆ ಬಂದು ಅಲ್ಲಿ ನುಗ್ಗಿದೆ ನೋಡಿ, ಲೆಫ್ಟಿಗೆ ಎಳೆದಿದೆ. ಹಾಂ, ಜಾಸ್ತಿ ಏಟಾಗಿಲ್ಲ, ಕಾರ್ ಮಾತ್ರ ಇದಾಗಿದೆ ಅಷ್ಟೇ. ಅವ್ರಿಗೇನು ಜಾಸ್ತಿ ಏಟಾಗಿಲ್ಲ.
ಗೆರೆಯಿಂದ ಕೆಳಗಡೆ ಬಿದ್ದಿರೋದು.
ಹೇಳ್ಕೊಳ್ಳಿ.
ಸರ್.
ಹತ್ತಿರ ನೀನು.